ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಇಂದು ಹೆಸರು ಕಾಳು ಮಾರುಕಟ್ಟೆಯ ಬೆಲೆಯನ್ನು ನೋಡೋಣ ಬನ್ನಿ ರೈತ ಬಾಂಧವರೇ. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರು ಕಾಳಿನ ರೇಟು ಕನಿಷ್ಠ ಅಂದರೆ 4200 ರೂಪಾಯಿದಿಂದ ಹಿಡಿದು 8500, 4200 ರೂಪಾಯಿದಿಂದ ಹಿಡ್ಕೊಂಡು 8500 ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಯಿನ ರೇಟನ್ನು ಹೊಂದಿದೆ. ಹಾಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ನೋಡುವುದಾದರೆ ಒಂದು ಕ್ವಿಂಟಲ್ಗೆ 7000ದಿಂದ ಹಿಡಿದು 8900 ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. 7000 ರೂಪಾಯಿದಿಂದ 8900 ರೂಪಾಯಿವರೆಗೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಯಿನ ರೇಟು ಇದ್ದು, ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ಗೆ 6000ದಿಂದ ಹಿಡ್ಕೊಂಡು 7600, 6000 ರೂಪಾಯಿದಿಂದ 7600 ರೂಪಾಯಿವರೆಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಯಿನ ರೇಟು ಇದೆ. ಇದು ಇಂದಿನ ಹೆಸರುಕಾಯಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.